ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello.
Hello sir.
Sir, Force Toofan ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಅದು 12 ಸರ್.
12 ಮಾಡಲ? ಓನರ್ ಅಣ್ಣ?
Second sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ರನ್ನಿಂಗ್ ಇದೆ.
ಲೋನ್ ಐತಾನ ಗಾಡಿ ಮೇಲೆ ಏನದ?
ಇಲ್ಲ ಸರ್, ಕ್ಲಿಯರ್ ಇದೆ.
ಕ್ಲಿಯರ್ ಆಗೈತೆ.
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಅಷ್ಟು ನೋಡಿಲ್ಲ ಸರ್ ನಾ.
ಹೌದಾ? ಟೈರ್ ಕಂಡೀಷನ್ ಅಣ್ಣ?
ಎರಡು ಸೆಲ್, ಎರಡು ಗ್ರೂಪ್ ಸರ್.
ಎರಡು ಸೀಲ್ ಐತೆಯಾ?
ಹಾಂ.
ಎಷ್ಟು ಬರ್ತದೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜಾ ಸರ್?
ಎಷ್ಟು ಕೊಡ್ತದೆ?
ಕೊಡ್ಬೋದು ಸರ್, 12, 11, 13.
12 13 ಕೊಡ್ತದೆ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನೈತೆ ಒಳಗಡೆ, ಗಾಡಿ ಒಳಗಡೆ?
ಟೇಪ್ ಇದೆ. ಟಿವಿ ಇದೆ.
ಹಾಂ.
ಹ್ಞೂ.
ಟಿವಿ ಇದೆಯಾ?
ಹಾಂ ಸರ್.
ಟೇಪ್ ಐತೆ, ಸಿಸ್ಟಮ್ ಐತೆ. ಎಷ್ಟು ಸೀಟರ್ ಗಾಡಿ ಇದು?
ಏನು ಸರ್?
12 ಸೀಟರ್ ಇದು?
ಏನು ಸರ್?
12 ಸೀಟರ್ ಗಾಡಿ?
ಹಾಂ, 12 seat, right sir.
12 seater, 12 seater.
ಹಾಂ ಸರ್.
ಡೆಂಟು ಕ್ರಚಸ್ ಇಲ್ಲ ಗಾಡಿ?
ಹಾಂ.
ಡೆಂಟು ಕ್ರಚಸ್ ಏನಿಲ್ಲ ಅಲ್ಲ ಗಾಡಿ ಬಡಿಲೇನು?
ಏನಿಲ್ಲ, ಇಲ್ಲ ಸರ್, ಇಲ್ಲ.
ಎಲ್ಲಿ ಬರೋದು ಲೊಕೇಶನ್?
ಬಸವಕಲ್ಯಾಣ ಸರ್.
ಬಸವ ಕಲ್ಯಾಣ.
ಹಾಂ ರೀ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
6.40 ಸರ್.
6.40 ಹೇಳ್ತಿದ್ದೀರಾ?
ಹ್ಞೂ.
ನಿಮ್ಮ ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಇದು?
ಏನು ಸರ್?
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಂದೆ.
6.20 ರೀ.
6.20 ಫೈನಲಾ?
ಹಾಂ ರೀ.
ಎಷ್ಟು ಮಾಡಲು ಗಾಡಿ ಇದು?
12 ರೀ.
12 ಮಾಡಲು. ಓನರ್ಶಿಪ್ಪು?
ಸೆಕೆಂಡ್.
ಸೆಕೆಂಡ್. 6.20 ಫೈನಲ್ ಕೊಡ್ತೀರಾ?
ಹಾಂ ಸರ್.
ಬಸವ ಕಲ್ಯಾಣ ಲೊಕೇಶನ್?
ಹಾಂ ಸರ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಏನು ಸರ್? Okay sir, okay.
Thank you. ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.